ಹಾಯ್ ಹೆಲೋ my dears, ಇವತ್ತು ನಾನೊಂದು ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆ ಸ್ಟೋರಿ ಏನಪ್ಪ ಅಂದರೆ, ಒಂದು ವಿಶೇಷವಾದಂಥ ಪಂಜರ ರೆಡಿಯಾಗಿರುತ್ತೆ. ಯಾವ ಥರ ಅಂದರೆ, ಆ ಒಂದು ಹಕ್ಕಿ ಆ ಪಂಜರದಲ್ಲಿ ಯಾವಾಗ ಬೇಕಾದರೂ ಬಂದು ಇರಬಹುದು, ಹಾಗೆಯೇ ಮರಳಿ ಮತ್ತೆ ಹೊರಗಡೆನೂ ಹೋಗಬಹುದು. ಹೊರಗಡೆ ಬೇಸರ ಆದಾಗ ಬಂದು ಪಂಜರದ ಒಳಗೆ ಕೂಡ ಇರಬಹುದು. ಅಂದರೆ ಯಾವುದೇ ರೀತಿ ಅಡೆತಡೆ, ಅಡ್ಡಿ ಆತಂಕ ಇಲ್ಲದಂತೆ ಆ ಪಕ್ಷಿ ಪಂಜರದಿಂದ ಹೊರಗೆ ಹೋಗಬಹುದು, ಪಂಜರದಿಂದ ಒಳಗೆ ಬರಬಹುದು. ಆ ಥರ ರೆಡಿಯಾಗಿರುತ್ತೆ ವಿಶೇಷವಾಗಿ. ಆದರೆ ಆ ಪಕ್ಷಿ ತನಗೆ ತಾನೇ ತನ್ನ ಬಂಧನವನ್ನು ಹೇರ್ಕೊಂಡಿರುತ್ತೆ. ಹೇಗಪ್ಪ ಅಂದರೆ, ನನಗೆ ಸ್ವಾತಂತ್ರ್ಯ ಇಲ್ಲ, ನನಗೆ ಏನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ಆ ಒಂದು ಪಕ್ಷಿ ಬಂದಿಯಾಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ನಿಜ ಜೀವನದಲ್ಲಿ ಕೂಡ, ಲೈಫಲ್ಲಿ ಕೂಡ ಎಷ್ಟೋ ಜನ ಸಾಕಷ್ಟು ಸಾರಿ ಈ ಥರದ ಒಂದು ಸಿಚುಯೇಷನ್ಗೆ ಒಳಗಾಗಿರ್ತಾರೆ ಸ್ನೇಹಿತರೆ. ಅಂಥವ್ರಿಗೆ ಒಂದು ಸೊಲ್ಯೂಷನ್ ಹೇಳ್ತಿದ್ದೀನಿ. ಏನಪ್ಪ ಅಂದರೆ, ಅವ್ರಿಗೆ ಅವರೇ ಬಂಧನ ಹಾಕ್ಕೊಂಡಿರ್ತಾರೆ. ಅಂದರೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ನನಗೇನು ಸ್ವಾತಂತ್ರ್ಯ ಇಲ್ಲ, ನಾನೇನು ಮಾಡೋಕ್ಕಾಗ್ತಿಲ್ಲ, ನನಗೆ ಸ್ವಾತಂತ್ರ್ಯ ಇಲ್ಲ, ಈ ಥರ ಅಂದ್ಕೊಂಡು ಒಂದು ಭ್ರಮೆಯಲ್ಲಿ ಬದುಕ್ಬಿಡ್ತಾರೆ. ಆದರೆ ಅವ್ರಿಗೆ ಗೊತ್ತಿರಲ್ಲ ಅವ್ರಿಗೆ ಅವರಲ್ಲಿರುವ ಶಕ್ತಿ ಸಾಮರ್ಥ್ಯದ ಬಗ್ಗೆ, ಮತ್ತು ಆ ಒಂದು ಪಂಜರದಿಂದ ಹೇಗೆ ಹೊರಗೆ ಹೋಗಬೇಕು, ಹೇಗೆ ಒಳಗೆ ಬಂದು ಸೇರ್ಕೋಬೇಕು ಅನ್ನುವಂಥ ಜಾಣ್ಮೆನೂ ಕೂಡ ಅವ್ರಿಗಿದ್ರೂ ಅವರು ಅದನ್ನು ಬಳಸ್ಕೊಳ್ಳಲ್ಲ. ಆದರೆ ನಿಮಗೊಂದು ಪ್ರತಿಯೊಬ್ಬರಿಗೂ ಒಂದು ಸ್ಪಷ್ಟತೆ ಇರಬೇಕಾಗತ್ತೆ. ಏನಪ್ಪ ಅಂದರೆ, ಯಾವ ಬಂಧನವೂ ಇಲ್ಲ, ಯಾವ ಅಡ್ಡಿ ಆತಂಕವೂ ಇಲ್ಲ, ಸಾಧಿಸಬೇಕು ಏನಾದರೂ ಅಂತ ಅಂದ್ಕೊಂಡಾಗ ಅಂತ ಆ ಒಂದು ಭರವಸೆ ನಮ್ಮಲ್ಲಿದ್ದಾಗ ಖಂಡಿತ ಎಲ್ಲ ಬಂಧನಗಳನ್ನು ಮೀರಿ ಸಾಧಿಸಲಿಕ್ಕೆ ಮನಸ್ಸು ಸಿದ್ಧವಾಗತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಲೈಫಲ್ಲಿ ನೀವೇನಾದರೂ ನಿಮಗೆ ನೀವೇ ಬಂಧನಗಳನ್ನು ಹಾಕ್ಕೊಂಡು ನನ್ನ ಕೈಯಲ್ಲಾಗಲ್ಲ, ನನ್ನಿಂದ ಸಾಧ್ಯ ಇಲ್ಲ, ನನಗೆ ಸ್ವಾತಂತ್ರ್ಯ ಇಲ್ಲ, ಈ ಥರದ್ದೇನಾದರೂ ಅಂದ್ಕೊಂಡಿದ್ದರೆ ಖಂಡಿತ ಫಸ್ಟು ಆ ಒಂದು ಭ್ರಮೆಯಿಂದ ಹೊರಗೆ ಬನ್ನಿ. ನಿಮ್ಮಿಂದ ಖಂಡಿತ ಸಾಧ್ಯವಿದೆ. ನಿಮಗೆ ನೀವೇ ನನ್ನ ಕೈಯಲ್ಲಾಗಲ್ಲ ಅಂತ ಇಲ್ಲದೆ ಇರೋ ಬಂಧನಗಳನ್ನ ಹೇರ್ಕೊಂಡು ನಿಮ್ಮ ಲೈಫನ್ನು ನೀವು ಸ್ಪಾಯಿಲ್ ಮಾಡ್ಕೋಬೇಡಿ. ಈ ಕ್ಷಣ, ಈ ದಿನ ನಿಮಗೇನು ಅಚೀವ್ ಮಾಡಬೇಕು ಅಂತ ಅನಿಸುತ್ತೆ, ಈ ಕ್ಷಣವೇ, ಈ ದಿನವೇ ಶುರು ಮಾಡಿ. ಸಿಕ್ಕಂಥ ಅವಕಾಶಗಳನ್ನು ಜಾಣ್ಮೆಯಿಂದ ಬಳಸ್ಕೊಳ್ಳಿ. ಹಾಗೆಯೇ ನಿಮ್ಮ ಲೈಫಲ್ಲಿ ನಿಮಗೆ ಎಲ್ಲನೂ ಒಳ್ಳೆಯದಾಗತ್ತೆ. ಒಳ್ಳೆಯ ಯೋಚನೆ ಮಾಡಿ, ಒಳ್ಳೆಯ ದಾರಿಯಲ್ಲಿ ನಡೀರಿ, ಎಲ್ಲನೂ ಬ್ಯೂಟಿಫುಲ್ಲಾಗಿ ನಡ್ಕೊಂಡು ಹೋಗ್ತಿರತ್ತೆ. ಸ್ವಲ್ಪ ಸಮಯ ಹಿಡಿಯುತ್ತೆ, ಬಟ್ ನೀವು ಬಯಸಿದಂಥ ಆ ಒಂದು ದಿನ ಒಳ್ಳೆಯ ದಿನ ಬಂದೇ ಬರುತ್ತೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ನನ್ನ ಕಡೆಯಿಂದ ನಿಮ್ಮ ಹತ್ರನೇ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಸಾಕಷ್ಟು ಮೋಟಿವೇಶ್ನಲ್ ವೀಡಿಯೋಸನ್ನು ಶೇರ್ ಮಾಡ್ತಿರ್ತೀನಿ ಸ್ನೇಹಿತರೆ.
ಲೈಫಲ್ಲಿ ಹೋಪ್ಸ್ ಕಳ್ಕೊಂಡವ್ರಿಗೆ ಒಂದು ಹೋಪ್ಸ್ ಕೊಡಬೇಕನ್ನೋದೇ ನಮ್ಮ ಒಂದು ಕನಸು. ಸೊ ಪ್ಲೀಸ್ ಅದು ನನಸಾಗಬೇಕಂದ್ರೆ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಆಗಬೇಕು. ಆಗ ಮಾತ್ರ ನಮ್ಮ ಒಂದು ಕನಸು ನನಸಾಗೋದಕ್ಕೆ ಸಾಧ್ಯ. ಆ ಕನಸು ನನಸು ಮಾಡಬೇಕು ಅಂತ ನಾನು ಒಬ್ಳು ಅಂದ್ಕೊಂಡ್ರೆ, ನಾನು ಪ್ರಯತ್ನ ಪಟ್ಟರೆ ಖಂಡಿತ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಆಗೋ ಮೂಲಕ ಮತ್ತು ಶೇರ್ ಮಾಡೋದ್ರ ಮೂಲಕ, ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡುವ ಮೂಲಕ ನೀವು ಕೂಡ ಕೈ ಜೋಡಿಸ್ಬೋದು. ಪ್ಲೀಸ್ ಕೈ ಜೋಡಿಸಿ ಸಹಾಯ, ನೊಂದ ಮನಸ್ಸಿಗೆ ಒಂದು ಸಾಂತ್ವನ ನೀಡುವಂಥ, ಸಮಾಧಾನ ನೀಡುವಂಥ ಒಂದು ಕೆಲಸವನ್ನು, ಆ ಒಂದು ಕೆಲಸಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Thank you.